ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ ಇದಂಗ ಹೇಳ್ಬಿಟ್ಟು ನಾವು ನಮ್ಗೆ ಅದೆಲ್ಲ ಇಲ್ಲ ಅಂದ್ಬಿಟ್ಬಿಟ್ಟಿದ್ವಿ. ಎಲ್ಲವೂ ಇದೆ ನಮ್ಗೆ. ಹರಿಷಡ್ವರ್ಗಳಲ್ಲೇ ನಾವು ಬದುಕ್ತಾ ಇರ್ತಕ್ಕಂಥ. ನಮಗೆ ಕಾಮ ಇದೆ. ಕಾಮ ಅಂತಂದ್ರೆ ವಿಪರೀತ ಬಯಕೆಗಳು, ಹುಚ್ಚುಗಳು, ಕ್ರೋಧ, ವಿಪರೀತ ಕ್ರೋಧ, ಏನ್ ಮಾಡ್ತಾ ಇದೀವಿ ಅಂತಾನೆ ಅರಿವಿರೋದಿಲ್ಲ. ಲೋಭ, ಹಸಿ ಆಸೆ ನಮ್ಗೆ. ಇವತ್ತು ಈ ಬಟ್ಟೆ ತಗೊಂಡ್ರೆ ನಾಳೆ ಇನ್ನೊಂದ್ ಬಟ್ಟೆ, ಇವತ್ತು ಈ ಊಟ ತಿಂದ್ರೆ ನಾಳೆ ಇನ್ನೊಂದು ಊಟ ತಿನ್ಬೇಕು. ಸೊ ಇದೆಲ್ಲ ನಮ್ಮ ಒಳಗಡೆ ಇದೆ. ಇವತ್ತು ಈ ಒಳ್ಳೆ ಮಾತಾಡಿದ್ರೆ ನಾಳೆ ಕೆಟ್ಟ ಮಾತಾಡಿರ್ತೀವಿ, ಬೈತೀವಿ ಒಬ್ಬನ, ನಾಳೆ ಹತ್ತು ಜನನ್ ಬೈತೀವಿ. ಹಂಗೆ ಏನೋ ಒಂದು ಹೊಸ ಹೊಸ ಹೊಸದು ಕೆಟ್ಟದೇ ಬರ್ತಾ ಇರುತ್ತೆ ಹೊರತು ಒಳ್ಳೇದ್ ಬರೋದಿಲ್ಲ. ಅದೆಲ್ಲವನ್ನ ನಾಶ ಮಾಡೋದಕ್ಕೆ ತಾಯಿ ಒಳಗಡೆಯಿಂದ ಚುದಗ್ನಿಕೊಂಡ ಸಂಭೂತ, ಅದಕ್ಕೆ ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರ ಜಾಗೃತಿ ಆದಾಗ ಅಲ್ಲಿಂದ ತಾಯಿ ಕುಂಡಲಿಂದ ಮೇಲೆ ಬರಕ್ಕೆ ಶುರು ಮಾಡ್ತಾಳೆ. ನಮ್ಮಲ್ಲಿರ್ತಕ್ಕಂಥ ಅತಿಯಾದ ಬಯಕೆಗಳನ್ನ, ಮಮಕಾರಗಳನ್ನ, ಮೋಹವನ್ನ ತೆಗೆದು ಬಿಸಾಕೋದಕ್ಕೆ ಪಾಶವನ್ನ ಇಟ್ಕೊಂಡಿದ್ದಾರೆ. ಈಗ ನಾವೆಲ್ಲ ಪಾಶದಲ್ಲಿ ಬಂಧಿಸ್ಕೊಂಡ್ಬಿಟ್ಟಿದ್ದೀವಿ. ಓ ನನ್ನಮ್ಮ, ನನ್ನಪ್ಪ, ನನ್ನ ಒಡವೆ, ನನ್ನ ಚಿನ್ನ, ನನ್ನ ಮನೆ, ನನ್ನ ಕಾರು, ನಂದು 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 ಅನ್ನೋ ಪಾಶದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಆ ಪಾಶವನ್ನ ಬಿಡ್ಸಕ್ಕೆ ತಾಯಿ ಬರ್ತಾ ಇದ್ದಾಳೆ. ಒಂದು ಕೈಯಲ್ಲಿ ಪಾಶವನ್ನ ಇಟ್ಕೊಂಡು, ಕ್ರೋಧ, ನಮ್ಮಲ್ಲಿ ವಿಪರೀತ ಕ್ರೋಧ ಇದೆ, ಆ ಕ್ರೋಧವನ್ನ ಕಟ್ ಮಾಡೋದಕ್ಕೆ ಅಂಕುಶವನ್ನ ಇಟ್ಕೊಂಡಿದ್ದಾಳೆ ತಾಯಿ. ಹೌದಾ, ಇಷ್ಟೊಂದು ಕೋಪನ, ಇಷ್ಟೊಂದು ಹಟ್ಟಹಾಸನ, ಇರಿ ಮಾಡ್ತೀನಿ ಅಂತ ಆ ಒಂದು ಅಂಕುಶದಲ್ಲಿ ನಮ್ಮನ್ನ ಬಗುತ್ತಾಳೆ ತಾಯಿ. ಆ ಬಗೆಯೋದು ಅಂತಂದ್ರೆ ಏನಾಗ ನಮ್ಗೆ ಬೆನ್ನೋವು ಬರ್ಬೋದು, ತಲೆನೋವು ಬರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ಬೋದು, ವಿದ್ಯೆ ತಲೆಗೆ ಹತ್ತದೇ ಇರ್ಬೋದು, ಕೆಲ್ಸ ಕಳ್ಕೊಂಡ್ಬಿಡ್ಬೋದು, ಅಥವಾ ಯಾ ಎಲ್ಲರೂ ನಮ್ಮನ್ನ ಯಾರು ರೆಸ್ಪೆಕ್ಟ್ ಕೊಡ್ದೇನೆ, ಪ್ರೀತಿ ಮಾಡ್ದೇನೆ ದೂರ ತಳ್ಳಿಬಿಡ್ಬೋದು. ಸೊ ಈ ತರದ್ದೆಲ್ಲ ಸಮಸ್ಯೆಗಳು ನಮ್ಮ ಅಹಂಕಾರಕ್ಕೆ ಪೆಟ್ಟು. ಅದೆಲ್ಲ ನಾವ್ ಎಷ್ಟುವರೆಗೂ ಅಹಂಕಾರದಿಂದ ಮೆರಿತೀವೋ, ಕ್ರೋಧದಿಂದ ಬದುಕ್ತಾ ಇರ್ತೀವೋ, ಆಗ ನಮ್ಗೆ ಒಂದೊಂದೇ ಒಂದೊಂದೇ ಸಮಸ್ಯೆಗಳು ಬರಕ್ಕೆ ಶುರು ಆಗುತ್ತೆ. ಅವಾಗ ನಾವು ದೇವ್ರು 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 ಅಲ್ಲಿ ಇಲ್ಲಿ ಅಂತ ಪರಿಹಾರಕ್ಕೋಸ್ಕರ ಒದ್ದಾಡ್ತೀವಿ. ಇರೋವರೆಗೂ ನಮ್ಗೆ ಗೊತ್ತಿರ್ಲಿಲ್ಲ, ಇರೋವರೆಗೂ ನಾವೇ ಪ್ರಪಂಚ, ನಮ್ದೇ ಎಲ್ಲ, ನಾನೇ ಎಲ್ಲ ಅಂತ ಮೆರಿತಾ ಇರ್ತೀವಿ. ಎಂತ ನೀವು ಮನೆತನದಲ್ಲಾದ್ರೂ ಹುಟ್ಟಿದ್ರೆ, ಅದು ಗುಡಿಸ್ಲಲ್ಲಾದ್ರೂ ಇರ್ಬೋದು, ದೊಡ್ಡ ಮಹಡಿನಲ್ಲಿರ್ಬೋದು, ಎಲ್ಲರಿಗೂ ಈ ಕ್ರೋಧ ಅನ್ನೋದಿರುತ್ತೆ. ಅಷ್ಟು ಕೋಪ ಅನ್ನೋದು ಮನುಷ್ಯನನ್ನ ಅಷ್ಟು ರಾಕ್ಷಸತ್ವಕ್ಕೆ ತಳ್ಳಿಬಿಡುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ನೀವ್ ಎಂತವರೇ ಆಗ್ಲಿ ಅವ್ರ ಹತ್ರ ಕೋಪ ಇದ್ದೇ ಇರುತ್ತೆ, ಅಹಂಕಾರ ಇರುತ್ತೆ. ಅಷ್ಟು ಅಹಂಕಾರದಿಂದ ಮಾತಾಡ್ತಾರೆ ಎಲ್ಲರೂ. ಅದ್ ಹೆಂಗ ಮಾತಾಡ್ತಾರೆ? ಅರೇ ನಮ್ಮಮ್ಮ ಹಾಸಿಗೆ ಮೇಲೆ ಇರ್ತಾರೆ, ಅಯ್ಯೋ ನಮ್ಮಮ್ಮನಿಗೆ ಹುಷಾರಿರಲ್ಲ, ಅಯ್ಯೋ ನನ್ನ ಹತ್ರ ನೂರು ರೂಪಾಯಿ ಖರ್ಚಿಗಿರೋದಿಲ್ಲ, ಅಯ್ಯೋ ನನ್ನ ಅಪ್ಪ ಇಲ್ಲ ನನಗೆ, ಈ ತರದ ಪರಿಸ್ಥಿತಿನಲ್ಲೂ ಅಹಂಕಾರ ಕೋಪ ಎದ್ದು ಒದ್ದಾಡ್ತಾ ಇರುತ್ತೆ. ಹೆಂಗ್ ಸಾಧ್ಯ ಆಗುತ್ತೆ ಹಂಗ್ ಕೋಪ ಮಾಡ್ಕೊಳಕ್ಕೆ, ಹಂಗ್ ಕ್ರೋಧದಿಂದ ಮಾತಾಡೋಕೆ, ಹುಚ್ಚು ಹುಚ್ಚಾಗಿ ಮಾತಾಡೋದಕ್ಕೆ? ಜೀವನದಲ್ಲಿ ಎಷ್ಟು ಅಹಿತಕರ ಘಟನೆಗಳು ನಡೆದಿದ್ರು ಸಹ ಅಹಂಕಾರ ಅನ್ನೋದು ಬಿಡೋದಿಲ್ಲ ಮನುಷ್ಯನ.
ಹೆಂಗದನ್ನ ಅದು ಅಹಂಕಾರನ ಅವನ್ನ ಬಗ್ಗಿಸ್ಬಿಡುತ್ತೆ ನೋಡ್ರಿ, ಅದು ವಶ ಮಾಡ್ಕೊಂಡ್ಬಿಟ್ಟಿರುತ್ತೆ ಅವ್ರನ್ನ. ಆ ಮನಸ್ಥಿತಿಗೆ ನಾವು ಬಗ್ಗಬಾರ್ದು. ನಾವು ಪ್ರಶ್ನೆ ಮಾಡ್ಬೇಕು. ಈಗ ನಾನೇನೋ ನನ್ಗೇನೋ ಈಗ ಒಂದ್ ಒಳ್ಳೆ ಕೆಲ್ಸ ಸಿಕ್ತು ಅಂದಿದ ತಕ್ಷಣ ಎಷ್ಟೋ ಜನ ಅಹಂಕಾರ ಪಟ್ಕೊಂತಾರೆ. ಏ ನಾನ್ ಓದ್ದಂಗೆ ಯಾರು ಓದು, ನಾನ್ ಕೆಲ್ಸ ಸಿಕ್ಬಿಟ್ಟಿದೆ, ನಾನ್ ಇಷ್ಟು ಸಂಪಾದನೆ ಮಾಡ್ತಾ ಇದ್ದೀನಿ, ನಾನ್ ಹೇಳ್ದಂಗೆ ಎಲ್ಲಾರು ಕೇಳ್ಬೇಕು, ಈ ತರದ ಅಹಂಭಾವ ಒಳಗಡೆಯಿಂದ ಬಂದ್ಬಿಟ್ಟಿರುತ್ತೆ. ಅದು ಆಟೋಮೆಟಿಕ್ ಆಗಿ ಸ್ವಲ್ಪ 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 ಜಾಸ್ತಿ ಆಗುತ್ತೆ. ಯಾವಾಗ ಮಕ್ಕಳು ದುಡಿಯಕ್ ಶುರು ಮಾಡ್ತಾರೆ, ಅಪ್ಪ ಅಮ್ಮನಿಗೂ ಒಂಥರ ಹೆಮ್ಮೆ ಇರುತ್ತೆ. ಓ, ನಮ್ಮ ಮಕ್ಕಳು ದುಡಿತಾ ಇದಾರೆ, ಇಂಥ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದಾರೆ, ಇಷ್ಟು ಸಂಬಳ ತಗೊಂತಾ ಇದಾರೆ ಅಂತ ಹುಬ್ಬಿಸೋ ತರ ಮಾತಾಡ್ತಾರೆ ನೋಡ್ರಿ. ಇದು ಅವರ ಅಹಂಕಾರಕ್ಕೆ ಕಾರಣ. ಅದು ಅವರು ಹೆಮ್ಮೆಯಿಂದ ಹೇಳ್ಕೊಂತಾ ಇದಾರೆ, ಆದ್ರೆ ಇವರು ಅದ ಅಹಂಕಾರದಿಂದ ತಗೊಂತಾರೆ. ಆ ತಗೊಂಡಾಗ ಅಪ್ಪ ಅಮ್ಮನ ಮೆತ್ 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 ಮೆತ್ತಿಗೆ ಬಗ್ಸಕ್ ಶುರು ಮಾಡ್ತಾರೆ. ನಾ ಹೇಳ್ದಂಗೆ ಕೇಳ್ಬೇಕು, ನಂಗೆ ಇಷ್ಟ ಬಂದಂಗೆ ಮದ್ವೆ ಮಾಡ್ಕೊಂತೀನಿ, ನಾನ್ ಇಷ್ಟಪಟ್ಟವನ್ನೇ ಮದ್ವೆ ಮಾಡ್ಕೊಂತೀನಿ, ನಂಗೆ ಇಷ್ಟ ಬಂದಂಗೆ ಓಡಾಡ್ತೀನಿ, ನನಗ್ ಸ್ವಾತಂತ್ರ್ಯ ಬೇಕು, ನನ್ಗೆ ಹಂಗೆ ನನ್ ಹಿಂಗೆ ಹಿಂಗೆಲ್ಲ ಮಾತಾಡಕ್ ಶುರು ಮಾಡ್ತಾರೆ. ಅದೇ ಭಗವಂತ ಕೊಟ್ಟಿದ್ದು, ನೀವು ಓದಿದ್ದೀರಾ, ವಿದ್ಯಾವಂತರಾಗಿದ್ದೀರಾ, ವಿನಯವಂತರಾಗಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ ಅಂತ ಕೆಲಸ ಕೊಟ್ಟ, ಸಂಪಾದನೆ ಕೊಟ್ಟ, ಕಷ್ಟಕ್ಕೆ ದುಡ್ಡು ಬೇಕು ಅಂತ. ಅದು ಅಹಂಕಾರಕ್ಕೆ ಹೆಂಗಾಗ್ಬೇಕದು? ದುಡ್ಡು ಬಂದ್ರೆ ಜೀವನವನ್ನ ರೂಪಿಸ್ಕೊಳ್ಬೇಕೇ ಹೊರತು ಅಹಂಕಾರ ಯಾಕೆ ಬರ್ಬೇಕಾಗಿತ್ತು? ಅರೇ ಭಗವಂತ, ನನ್ಗೆ ಇಷ್ಟು ಮಟ್ಟಿಗೆ ನನ್ಗೆ ವಿದ್ಯೆ ಕೊಟ್ಟು ನನ್ಗೆ ಸಂಪಾದನೆ ಮಾಡಿ ದುಡಿಯುವಂತ ಒಂದು ಒಳ್ಳೆ ಆಲೋಚನೆ ಕೊಟ್ಟು ಜ್ಞಾನ ಕೊಟ್ಟಿದೀಯ, thanks ಅಪ್ಪ ನಿನ್ಗೆ, ನಾನು ಇಷ್ಟು ಮಾತ್ರ ನನ್ಗೆ ಚೆನ್ನಾಗಿ ಇಟ್ಟಿದೀಯಲ್ಲ ಅಂತ ಹೇಳೋದ್ ಬಿಟ್ಬಿಟ್ಟು ನಾನೇ ಮಾಡ್ತಾ ಇರೋದು, ನನ್ನ ಮನೇಲಿ ನಾನೇ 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 ಅಂತ ಅಂದ್ಬಿಟ್ರೆ ನಾವ್ ಓದಿದ್ದೇನು, ನಾವ್ ಮಾಡ್ತಿರೋದೇನು? ಹಾಗಾದ್ರೆ ಅಷ್ಟೇನಾ ನಮ್ ಜೀವನ? ಇವತ್ತೊಂದ್ ಐವತ್ ಸಾವಿರ ರೂಪಾಯಿ ಇಪ್ಪತ್ ಸಾವಿರ ರೂಪಾಯಿ ಸಂಬಳ ಬಂದ್ಬಿಟ್ಟು ಅಷ್ಟೇನಾ ನಮ್ ಜೀವನ? ಅದ್ರ ಮೇಲೆ ನಾವ್ ಹೋಗ್ಬಾರ್ದಾ? ಅಷ್ಟಕ್ಕೆ ಜೀವನ ನಡ್ದೋಗ್ಬಿಡುತ್ತಾ? ಅವಾಗ ಬಂತು ನೋಡ್ರಿ ಕಷ್ಟಗಳು ಒಂದೊಂದೇ ಒಂದೊಂದೇ ಒಂದೊಂದೇ. ತುಂಬಾ ಜನ ಹಿಂಗೆ ಒಂದ್ ಮದ್ವೆ ಆಗ್ಬಿಟ್ರೆ ಅಹಂಕಾರ ಬಂದ್ಬಿಡುತ್ತೆ, ಒಂದ್ ಮಗು ಆಗ್ಬಿಟ್ರೆ ಅಹಂಕಾರ ಬಂದ್ಬಿಡುತ್ತೆ, ಒಂದ್ ಕಾರ್ ತಗೊಂಡ್ರೆ ಅಹಂಕಾರ, ಒಂದ್ ಮನೆ ಕಟ್ಕೊಂಡ್ರೆ ಅಹಂಕಾರ, ಒಂದ್ ಕೆಲ್ಸ ಸಿಕ್ಕಿದ್ರೆ ಅಹಂಕಾರ, ಒಂದ್ ಪಿ ಎಚ್ ಡಿ ಮಾಡಿದ್ರೆ ಅಹಂಕಾರ, ಹೊರದೇಶಕ್ಕೆ ಹೋಗ್ಬಿಟ್ರೆ ಅಹಂಕಾರ. ಒಂದ ಎರಡು ಅಹಂಕಾರಕ್ಕೆ ಕಾರಣಗಳು. ತಲೆ ನಿಲ್ಲಲ್ಲ ಅಷ್ಟು, ಅದು ಹಿಂಗೆ ಗಿರ್ಗಿಟ್ಲಾಡಿಸ್ತಾ ಇರುತ್ತೆ. ಈ ಮಾಧ್ವಿ ಪಾನಾಲ ಸಮರ್ಥ ಮಾತೃಕಾ ವರ್ಣ ರೂಪಿಣಿ, ಅದು ಅಮ್ಮನವ್ರ ಅಮೃತ ಸಮ ಅದು. ಆದ್ರೆ ನಮ್ಮ ಜನ ಪ್ರಪಂಚದಲ್ಲಿ ಮಾಧ್ವಿ ಪಾನ ಮಾಡ್ತಾ ಇರ್ತಾರಲ್ಲ, ಮತ್ತಿನಲ್ಲಿರ್ತಾರಲ್ಲ, ಆ ಮತ್ತು ಅಹಂಕಾರ ಅಂದ್ರೆ ಅವ್ರು ಕುಡಿಯೋದ್ರಿಂದ ಮತ್ತು ಬರುತ್ತೆ. ಆದ್ರೆ ಈ ಮನುಷ್ಯರಿಗೆ ಒಂದು ಒಳ್ಳೆ ಗೆಲುವು ಬಂದಾಗ ಮತ್ತು ಬಂದ್ಬಿಡುತ್ತೆ, ಅಹಂಕಾರ ಅನ್ನೋ ಮತ್ತು ಬಂದ್ಬಿಡುತ್ತೆ. ಅವಾಗ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಲ್ಲ, ಏನ್ ಮಾತಾಡ್ತಿದೀವಿ ಅಂತ ಗೊತ್ತಾಗೋದಿಲ್ಲ, ಈಗ ನಡ್ಕೊಂಡ್ರೆ ಏನ್ ಪರಿಣಾಮ ಅಂತ ಗೊತ್ತಾಗೋದಿಲ್ಲ. ಅಂತಹ ಮತ್ತಿನಲ್ಲಿ ಅವ್ರಿರ್ತಾರೆ. ಚಿಕ್ಕಂದಿನಲ್ಲಿ ಎಂತಹ ಒಳ್ಳೆ ಜೀವನ, ಎಂತಹ ಒಳ್ಳೆ ಭಾವ, ಎಂತಹ ಒಂದು ಒಳ್ಳೆ ಆತ್ಮ, ಅದೆಲ್ಲವನ್ನ ಬಿಟ್ಟು ಬೆಳೀತಾ ಬೆಳೀತಾ ನೋಡ್ತಾ ನೋಡ್ತಾ ವಿದ್ಯೆ ಬಂದಂಗೆ ವಿನಯ ಬರ್ಬೇಕಾಗಿತ್ತೆ ಹೊರ್ತು ಅಹಂಕಾರ ಎಲ್ಲಿಂದ ಬಂತು?
ಯಾಕೆ ಬಂತು? ಅದರಿಂದ ಏನ್ ಒಳ್ಳೇದಾಯ್ತು? ಏನು ಒಳ್ಳೇದಿಲ್ಲ. ಡಿಪ್ರೆಷನ್ ಅನ್ನೋ ಪದ ಬಂದ್ಬಿಡ್ತು ಅವಾಗ ಅಲ್ವಾ? ಖಿನ್ನತೆ ಆವರಿಸ್ಕೊಂಡ್ಬಿಡ್ತು ಅವಾಗ. ಏ ನಾನ್ ಇಷ್ಟು ಓದಿದ್ದು ನಂಗೆ ಯಾರು ಗೌರವ ಕೊಡ್ತಿಲ್ಲ, ನಾನ್ ಇಷ್ಟು ಓದಿದ್ದು ನಂಗೆ ಎದುರಾಗಿ ಮಾತಾಡ್ತಾರ, ನಾನ್ ಇಷ್ಟೆಲ್ಲ ಸಾಧನೆ ಮಾಡ್ತಿದ್ದೀನಿ, ನನ್ನೇ ಇವ್ರು ಹಿಂಗೆಲ್ಲ ನೋಡ್ತಾರ, ಅಗೌರವ ತೋರಿಸ್ತಾರ ಅಂತ ಹೇಳಿ ಅದನ್ನ ತಡ್ಕೊಳಕ್ ಆಗದೆ ಆಗದೆ ಹಿಂಸೆ ಅನುಭವಿಸಿ ಕೋಪ ಮಾಡಿ ಕ್ರೋಧದಿಂದ ಬಿ ಪಿ ಜಾಸ್ತಿ ಆಗಿ ಅಥವಾ ಲೋ ಬಿ ಪಿ ಆಗಿ ಅದಕ್ಕೊಂದು ಹೆಸರು ಕೊಟ್ಬಿಟ್ರು. ಹಾ, ಪ್ರೆಷರ್ ಏನೋ ಪ್ರೆಷರ್ ತಗೊಂಬೇಡಿ, ಫ್ರಸ್ಟ್ರೇಷನ್ ಮಾಡ್ಕೊಂಬೇಡಿ, ಬಿ ಪಿ ಜಾಸ್ತಿ ಆಗ್ಬಿಡುತ್ತೆ, ಸ್ವಲ್ಪ ಆರಾಮಾಗಿರಿ, ಧ್ಯಾನ ಮಾಡಿ, ವಾಕ್ ಮಾಡಿ ಅಂತ ಬಂದ್ಬಿಟ್ರು. ಅದೆಲ್ಲ ಮೊದ್ಲೇ ಇತ್ತು ನಮ್ಮಲ್ಲಿ ಗುಣಗಳು, ಒಳ್ಳೆ ಗುಣಗಳು. ಯಾವಾಗ ಒಂಚೂರು ಬೆಳ್ಕೊಂಡು ಒಂದು ಇಪ್ಪತ್ತು ವರ್ಷ ಮೂವ ಇಪ್ಪತ್ತೈದು ವರ್ಷ ಬಂತು, ಅಹಂಕಾರನು ಬೆಳ್ಕೊಂಡ್ಬಿಡ್ತು. ಇದನ್ನ ಅಮ್ಮ ಅಂಕುಶ ತಗೊಂಡು ಕಟ್ ಮಾಡ್ತಾರೆ. ಅದಕ್ಕೆ ಯಾವ್ದಕ್ಕೂ ಹಿಗ್ಗಬಾರ್ದು, ಯಾವ್ದಕ್ಕೂ ಕುಗ್ಗಬಾರ್ದು. ಇದು ನಮ್ಮ ಜೀವನ ಇಷ್ಟೇ. ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ ಅನ್ಕೊಬೇಕು.